Hello guys, welcome or welcome back to S three vlogs. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೇಷಾದ್ರಿ. ನಮ್ಮ ಮನೇಲಿ ಆಲ್ವೇಸ್ ಇವ್ರುಗಳ್ದೇ ವ್ಲಾಗು ಓಡ್ತಾ ಇರುತ್ತೆ, ಟಿ ವಿಯಲ್ಲಿ, ಫೋನಲ್ಲಿ, ಎಲ್ಲ ಕಡೆನೂ. ಇವ್ರದ್ದು ತಪ್ಪಿದ್ರೆ ಶರತ್ ಕನ್ನಡಿಗ, ಇವರಿಬ್ಬರದು vlogs ನಮ್ಮ ಮನೇಲಿ ಡೈಲಿ ಹೋಗ್ತಾ ಇರುತ್ತೆ. ಬೆಳಗ್ಗೆನೇ ಕೆಲಸ ನಡೀತಾ ಇದೆ. ಕೆಲಸ ಮಾಡೋಕ್ಕೆ ಇವ್ರು ಕೂಡ ಬಂದಿದ್ದಾರೆ. ಏನಕ್ಕೆ ಈ ಕೆಲಸ ಮಾಡಿಸ್ತಾ ಇದ್ದೀವಿ ಅಂದರೆ, ಬಿಸಿಲು ಜಾಸ್ತಿ ಆಗ್ತಿದೆ ಅಲ್ಲ, ಸೊ ರೂಮಿಗೆ ತುಂಬ ಬಿಸಿಲು ಹೊಡಿತಾ ಇದೆ.
ಏನು ಹೇಳಿ?
ಸೊ ಅದಕ್ಕೋಸ್ಕರ ಈ ಥರ ಶೀಟ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಕರೆಸ್ಕೊಂಡಿದ್ವಿ. ಸೊ ಒಂದೇ ದಿನದಲ್ಲಿ ಇವರು ಈ ಕೆಲಸನ ಕಂಪ್ಲೀಟಾಗಿ ಮಾಡಿಕೊಟ್ಟಿದ್ದಾರೆ. ಏನಕ್ಕಂದರೆ ಬಿಸಿಲು ಜಾಸ್ತಿ ಆಗ್ತಿರೋ ಕಾರಣ ಮನೆ ಒಳಗಡೆ ತುಂಬ ಬಿಸಿಲು ಬರ್ತಾಯಿದೆ ರೂಮಿಗೆ. ಇದು ನೋಡೋಕ್ಕೆ ಎಷ್ಟು ಚಿಕ್ಕ ಕೆಲಸ ಅನಿಸುತ್ತೆ, ಬಟ್ ಇವ್ರು ಮಾಡೋರಿಗೆ ಗೊತ್ತು ಅದೆಷ್ಟು ರಿಸ್ಕಿ ಕೆಲಸ ಅಂತ ಹೇಳಿಬಿಟ್ಟು. ಮನೆ ಕಟ್ಟೋ ಟೈಮ್ಗೆ ಎಲ್ಲ ಕಂಪ್ಲೀಟಾಗಿ ಮಾಡಿದ್ರೆ ಅದೊಂಥರ ಚೆನ್ನಾಗಿರುತ್ತೆ. ಈ ಮನೆ ಎಲ್ಲ ಆದಮೇಲೆ ಈ ಥರ ಎಕ್ಸ್ಟ್ರಾ ಕೆಲಸ ಮಾಡಿಸ್ತೀವಿ ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಪಾಪ ಇವರು ಬೆಳಗ್ಗೆನೇ ಬಂದು ಇಷ್ಟೊಂದು ಕೆಲಸ ಎಲ್ಲ ಮಾಡ್ಕೊಂಡು ಕೊಟ್ಟಿದ್ದಾರೆ. ಸೊ ಇದು ಕಣ್ಣಿಗೆ ಎಷ್ಟು ಪೇಯ್ನ್ ಆಗುತ್ತೆ. ನಾನು ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಅವರು ದೂರ ಹೋಗಿ ಕಣ್ಣು ನೋವು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ನನಗೆ. ಇವ್ರೇನು ವೆಲ್ಡಿಂಗ್ ಮಾಡ್ತಾ ಇದ್ದಾರಲ್ಲ, ಈ ವೆಲ್ಡಿಂಗ್ ಮಾಡಬೇಕಾದ್ರೆ ಅದು ಕಣ್ಣಿಗೆ ಬಿದ್ದರೆ ಎಷ್ಟು ಪೇಯ್ನ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಅವರು ಕಣ್ಣಿಗೆ ಒಂದು ಗ್ಲಾಸ್ ಹಾಕ್ಕೊಂಡು ಈ ಥರ ವೆಲ್ಡಿಂಗ್ಗಳನ್ನ ಮಾಡ್ಕೊತಾ ಇದ್ದಾರೆ. ಸೊ ಇಲ್ಲಿ ಬೇರೆ ಕರೆಂಟ್ ಹೋಗಿ ಬಂದು ಮಾಡ್ತಾ ಇರೋದಕ್ಕೆ ಸ್ವಲ್ಪ ಲೇಟ್ ಆಗ್ತಾ ಇದೆ ಕೆಲಸಗಳು.
ಬಾತ್ರೂಮ್ಗೆ ಗಡ ತರಬೇಕು ತರಬೇಕಲ್ಲಪ್ಪ.
ಬೇಡ ಬೇಡ ಅಂದು, ಬೇಡ ಬೇಡ ಅಂದು.
ಇದ್ರ ಜೊತೆಗೆ ರೂಮಲ್ಲಿ ಕೂಡ ಸ್ವಲ್ಪ ಪೆಂಡಿಂಗ್ ಕೆಲಸಗಳಿತ್ತು, ಅದನ್ನು ಕೂಡ ಇದರೊಟ್ಟಿಗೆ ಮಾಡಿಕೊಡ್ತಾ ಇದ್ದಾರೆ. ರೂಮಲ್ಲಿ ಟಿ ವಿನ ತೆಗೆದಿಟ್ಟಿದ್ವಿ, ಅದು ಫಿಟ್ ಮಾಡಬೇಕಿತ್ತು. ಹೆಂಗೂ ಇವರೇ ಬಂದಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಇವ್ರ ಕೈಲೇ ಟಿ ವಿನ ಫಿಟ್ ಮಾಡಿಸ್ತಾ ಇದ್ದೀವಿ. ಈ ಥರ ಕೆಲಸ ಮಾಡೋಕ್ಕೆ ಬಂದಾಗ ಏನಾದರೂ ಚಿಕ್ಕ ಪುಟ್ಟ ಕೆಲಸಗಳಿದ್ರೆ ಅದನ್ನು ಇದರೊಟ್ಟಿಗೆ ಮಾಡಿಸ್ಕೊಂಡ್ರೆ ಅನುಕೂಲ ಆಗುತ್ತೆ. ಏನು ಮಾಡ್ತಾರೆ?
ಬಂತಣ್ಣ, ಪೂರ್ತಿ ಬಂತ ಕಡೆಯಿಂದ ವಾಷರ್ ಇಲ್ಲ ಅದಕ್ಕೆ, ಎರಡು ಮೇಲೆ ಇದೆ. ರೈಟ್ ಐತೇನಮ್ಮ?
ಮೊದಲಾಕಿದ್ದ ಡೈರೆಕ್ಷನು ಮತ್ತು ಇವಾಗ ಆಗ್ತಿರೋ ಡೈರೆಕ್ಷನು ಎರಡು ಚೇಂಜ್ ಇದೆ. ಅದಕ್ಕೆ ಇವರು ಅಳತೆ ನೋಡ್ಕೊಂಡು ಮಾಡ್ತಾಯಿದ್ದಾರೆ, ಬಟ್ ಅದು ಕೂರ್ತಾ ಇಲ್ಲ.
ಶ್ವೇತಾ, ಇನ್ನೊಂದು ಕಟ್ಟಿಗೆ ನಮ್ಮಮ್ಮ.
ಎಲ್ಲಿ? ಅಲ್ಲಿ ಕೆಳಗಡೆ ಚೀಲದಲ್ಲ.
ಅವ್ರ ಕೆಲಸ ಏನೋ ಅವರು ಮುಗಿಸ್ಬಿಟ್ಟು ಹೋದರು. ಅವ್ರ ಕೆಲಸ ಎಲ್ಲ ಮುಗಿಸಿದ ಮೇಲೆ ಆ್ಯಸ್ ಯೂಶ್ವಲ್ ನನ್ನ ಕೆಲಸ ಇರುತ್ತಲ್ಲ, ಕ್ಲೀನ್ ಮಾಡೋದು. ಸೊ ತುಂಬ ಕಸ ಆಗಿತ್ತು ಮತ್ತು ಕಬ್ಬಣದ ಪೀಸ್ಗಳೆಲ್ಲ ಇತ್ತು, ಕಾಲಿಗೆ ಚುಚ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ನೀಟಾಗಿ ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಶಾನ್ವಿಕಾ ಓಡಾಡ್ತಾಳಲ್ಲ, ಸೊ ಬೇರೆ ಯಾರಿಗೂ ಚುಚ್ಚಬಾರ್ದು ಅಂತ ಹೇಳಿ. ಸೊ ಅವ್ರು ಹೋದ್ಮೇಲೆ ಇದು ಕ್ಲೀನಿಂಗ್ ಕೆಲಸ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಡೇ ಮಾರ್ನಿಂಗು ಏನು ಕೆಲಸ ಮಾಡೋಕ್ಕೂ ಮೂಡ್ ಇರಲಿಲ್ಲ, ಲೇಝಿ ಆಗಿತ್ತು. ಸೊ ಬಾತ್ರೂಮ್ ತೊಳೆಯೋಣ ಅಂದ್ಕೊಂಡು ಹೋದೆ. ಬಾತ್ರೂಮಲ್ಲಿ ಜಪ್ ಅಂತ ಜಾರು ಬೀಳ್ತಿದ್ದೆ, ಜಸ್ಟ್ ಮಿಸ್ಸಲ್ಲಿ ಬಚಾವಾದೆ. ಸೊ ಏನು ಕೆಲಸ ಮಾಡೋಕ್ಕೆ ನೆಕ್ಸ್ಟ್ ಡೇ ಮೂಡೇ ಇರಲಿಲ್ಲ, ಫುಲ್ ಟಯರ್ಡ್ ಆಗಿತ್ತು. ಸೊ ಅದಕ್ಕೆ ರೂಮೆಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ಸೊ ಇವ್ರು ಟಯರ್ಡ್ ಆಗಿದ್ರಲ್ಲ ನಿನ್ನೆಯಿಂದ ಅವ್ರ ಜೊತೆನೇ ಇದ್ದು, ಸೊ ಅದಕ್ಕೆ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದಾರೆ. ತುಂಬ ಸುಸ್ತಾಗ್ಬಿಟ್ಟಿದ್ದಾರೆ. ಶಾನ್ವಿಕಂಗೆ ಬೇರೆ ಹುಷಾರಿಲ್ಲ.
ಮಧ್ಯಾಹ್ನ ಅವಳಿಗೆ ಮೇಲೆಗಡೆನೇ ಊಟ ಮಾಡಿಸಿ ಪ್ಲೇಟೆಲ್ಲ ಮೇಲೇ ಇಟ್ಟಿದ್ದೆ. ಇವಾಗ ಅದನ್ನು ತೊಗೊಂಡೋಗಿ ಅಡುಗೆ ಮನೇಲಿ ತೊಳೆಯೋಕ್ಕಾಗ್ಬಿಟ್ಟು ಸೊ ಬೇರೆ ಕೆಲಸಗಳನ್ನೆಲ್ಲ ಮುಗಿಸ್ಕೋಬೇಕು. ಸೊ ನಿನ್ನೆ ಮಾಡಿದ ಕೆಲಸ ಈ ಥರ ಆಗಿದೆ ನೋಡಿ. ಮಳೆ ಇವಾಗ ಬಂದರೂ ಕೂಡ ಮ ನೀರು ಮನೆ ಮಳೆ ನೀರು ಏನು ರೂಮ್ ಒಳಗಡೆ ಬರೋದಿಲ್ಲ. ಸೊ ನಮ್ಮ ಮನೆ ಆ ಕಡೆ ಈ ಕಡೆ ವ್ಯೂ ಎಲ್ಲ ಈ ಥರ ಇದೆ. ಸೊ ಈ ಥರ ಗಿಡಗಳಿಗೆ ನೀರು ಬೇರೆ ಹಾಕಬೇಕು. ಸೊ ಇವಾಗ ಎಲ್ಲ ಕೆಲಸ ಮಾಡೋಣ. ನಮ್ಮ ಶಾನ್ವಿಕಾ ಮೇಡಮ್ಗೆ ಜ್ವರ ಬಂದು ಸುಸ್ತಾಗಿರೋದಕ್ಕೆ ಮನೆ ಕೂಡ ಎಲ್ಲ ಸೈಲೆಂಟಾಗಿದೆ, ಏನು ಗಿಜಿ ಗಿಜಿ ಇಲ್ಲ. ಟೈಮು ಫೋರ್ ತರ್ಟಿ ಆಗ್ತಾ ಬರ್ತಾ ಇದೆ. ಅಡುಗೆ ಮನೆ ನೋಡಿ ಹೆಂಗಿದೆ, ಒಂಚೂರು ಕ್ಲೀನೇ ಮಾಡಿಲ್ಲ ಇನ್ನು, ಇವಾಗ ಮಾಡಬೇಕು.
ಹೆಂಗಿದ್ದೀನಿ ನೋಡಿ ಇವಾಗ ನಮ್ಮ ಅಡುಗೆ ಮನೆ ಅವಸ್ಥೆ ಹಿಂಗಿದೆ. ಏನು ಗೊತ್ತಾ, ಇವತ್ತು ಗುರುವಾರ, ಸ್ನಾನ ಮಾಡಿಲ್ಲ ನಾನಿನ್ನು. ಯಾಕೆಂದರೆ ಯಾಕೋ ಮೂಡೆಲ್ಲ ಒಂಥರ ಲೇಸಿ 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 ಹಾಗಿದೆ. ಸೊ ಮನಸ್ಸಿಲ್ಲ, ಇವಾಗ ಹೋಗಿ ಸ್ನಾನ ಮಾಡಬೇಕು. ಟೈಮ್ ಫೋರ್ ತರ್ಟಿ ಆಗ್ತಿದೆ, ಊಟ ಕೂಡ ಮಾಡಿಲ್ಲ. ಸೊ ಫಸ್ಟ್ ಇವಾಗ ಊಟ ಮಾಡ್ತೀನಿ, ಆಮೇಲೆ ರೂಮಲ್ಲಿ ವಾಶ್ರೂಮ್ ಕ್ಲೀನ್ ಮಾಡಬೇಕು. ಅದಾದಮೇಲೆ ಅಂಡೆ ಒಲೆಗೆ ಉರಿ ಹಾಕಿ ಸ್ನಾನಕ್ಕೆ ನೀರು ರೆಡಿ ಮಾಡಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡೋಣ. ಇವಾಗ ಊಟ ಮಾಡಬೇಕು.
ತುಂಬ ಲೇಟ್ ಕೂಡ ಆಗಿದ್ದಲ್ಲ, ಹೊಟ್ಟೆ ಹಶ್ವಾಗಿದೆ, ಅದಕ್ಕೆ ಇರೋ ಊಟನ ಹಾಕ್ಕೊಂಡು ಇವಾಗ ತಿನ್ನಬೇಕು. ಸೊ ತೊಗೊಂಡು ಹೋಗ್ತಾ ಇದ್ದೀನಿ. ಚೇರ್ ಮೇಲೆ ಇಟ್ಕೊಂಡು ಊಟನ ಮಾಡೋಣ. ಏನೇನಿದೆ, ಅನ್ನ ಹಾಕ್ಕೊಂಡಿದ್ದೀನಿ, ಬೇಳೆ ಸಾರು, ಚಟ್ನಿ, ಚಟ್ನಿ ಪುಡಿ ಇಷ್ಟೆಲ್ಲ ಹಾಕ್ಕೊಂಡು ಇವಾಗ ಬೇಗ ಬೇಗ ಊಟ ಮಾಡಿ ಮುಗಿಸ್ಬೇಕು.
ಆ್ಯಕ್ಚುಲಾಗಿ ಏನು ಗೊತ್ತಾ, ಶಾನುಗೆ ಹುಷಾರಿಲ್ಲ, ಅವಳು ಮಲ್ಕೊಂಡಿದ್ದಾಳೆ. ಮತ್ತು ಏನು ಕೆಲಸನೂ ಆಗಿಲ್ಲ ಪ್ರಾಪರಾಗಿ, ಗೊತ್ತಿಲ್ಲ, ಲೇಝಿ ಮೂಡಿದೆ. ಊಟ ಮಾಡೋಣ. ಸಾಂಬಾರು ನಮ್ಮ ಅತ್ತೆ ಮಾಡಿದ್ದಾರೆ ಇವತ್ತು, ನಾನು ಮಾಡಿಲ್ಲ. ಚೆನ್ನಾಗಿದೆ. ಊಟ ಮಾಡಿ ಮುಗಿಸಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡೋಣ. ಅಂಡೆ ಒಲೆ ಉರಿ ಹಾಕ್ಬೇಕು ಬಿಸಿನೀರು, ಸೊ ಆವಾಗ ಕಂಟಿನ್ಯೂ ಮಾಡೋಣ.
ಹೊಟ್ಟೆ ಹಸಿವಾದಾಗ ಯಾವ ಊಟ ಇದ್ದರೂ ತುಂಬ ಟೇಸ್ಟಿಯಾಗಿರುತ್ತಂತೆ. ಅದಕ್ಕೆ ನಾನಿವಾಗ ಬೇಳೆ ಸಾರು ಅನ್ನ ತಿಂತಿದ್ದೀನಿ, ನನಗೂ ಕೂಡ ಟೇಸ್ಟ್ ಅನ್ನಿಸ್ತಾ ಇದೆ. ಏನಾದರೂ ಜಾಸ್ತಿ ಕೆಲಸ ಮಾಡಿಬಿಟ್ಟಿದ್ರೆ ಅದ್ರ ನೆಕ್ಸ್ಟ್ ಡೇ ತುಂಬ ಟಯರ್ಡ್ ಆಗಿಬಿಟ್ಟಿರ್ತೀವಿ, ತುಂಬ ವೀಕ್ ಆಗಿಬಿಟ್ಟಿದ್ದೀವಿ ಅಂತ ನನಗೆ ಫೀಲ್ ಆಗ್ತಾಯಿದೆ.
ಹ್ಞೂ
ಉಪ್ಪಿನಕಾಯಿ ತೊಗೊಂಡು ತಿನ್ನೋದು ಇವಾಗ ಊಟದಲ್ಲಿ ನೆಂಚ್ಕೊಂಡು. ಊಟದ ಜೊತೆ ಉಪ್ಪಿನಕಾಯಿ ಇರಲೇಬೇಕು, ಆವಾಗ ಒಂದು ತುತ್ತು ಊಟ ಜಾಸ್ತಿ ಮಾಡೋ ಥರ ಅನಿಸುತ್ತೆ.
ಊಟ ಮಾಡಿ ಮುಗಿಸಿದೆ. ಫೋರ್ ಫೋರ್ ತರ್ಟಿ ಆಯಿತು. ತಟ್ಟೆ ವಾಶ್ ಮಾಡೋಣ, ಇನ್ನೂ ಲೇಝಿ ಆಗಿದ್ರೆ ಆಗಲ್ಲ. ಊಟ ಮುಗಿಸಿದ್ದಾಯಿತು. ನಾನು ಲೇಝಿಯಾಗಿದ್ದರೆ ಆಗಲ್ಲಪ್ಪ, ಮನೇಲಿ ಒಂಥರ ಸೈಲೆಂಟಾಗಿರುತ್ತೆ, ಏನು ಕೆಲಸ ಕೂಡ ಪ್ರಾಪರಾಗಿ ಆಗಲ್ಲ. ಇವಾಗ ಗಿಡಗಳಿಗೆ ನೀರೇ ಹಾಕಿಲ್ಲ, ಟೂ ಡೇಸ್ ಆಯ್ತು. ನೆನ್ನೆ ಹಾಕಿದ್ದೀನೋ ಗೊತ್ತಿಲ್ಲ. ಇವಾಗ ಪೈಪಲ್ಲಿ ನೀರು ಹಾಕೋಣ, ಅದಕ್ಕೆ ಎಲ್ಲ ಕೆಲಸಗಳನ್ನ ಮಾಡೋಣ. ಇನ್ನೂ ಲೇಝಿಯಾಗಿದ್ದರೆ ಸಂಜೆ ಆಯಿತು, ಹಾಗೆ ಇರಬೇಕಾಗುತ್ತೆ. ಸೊ ಮಾಡೋಣ ಕೆಲಸಗಳೆಲ್ಲ. ಶಾನು ಹೆಂಗೋ ಅವ್ರ ದೊಡ್ಡಪ್ಪನ ರೂಮಲ್ಲಿ ಮಲ್ಕೊಂಡಿದ್ದಾಳೆ, ಅವ್ರು ನೋಡ್ಕೊತಾ ಇದ್ದಾರೆ. ಸೊ ನಾನು ಬೇರೆ ಬೇರೆ ಬೇಗ ಎಲ್ಲ ಕೆಲಸಗಳನ್ನ ಮುಗಿಸ್ಕೊತೀನಿ.
ಈ ಥರ ಆಗಿದೆ ಅವಸ್ಥೆ. ಇದು ಹಿಂಗಿರಲಿಲ್ಲ, ಕೆಲಸ ನಡೀತಾ ಇದೆಯಲ್ಲ ಅದಕ್ಕೆ ಅದನ್ನೆಲ್ಲ ಇಲ್ಲಿ ಡಂಪ್ ಮಾಡಿರೋದು. ಸೊ ಇದನ್ನೆಲ್ಲ ಕ್ಲೀನ್ ಮಾಡಬೇಕು.
ನೀರು ಹಾಕುವ ಸಮಯ ಗಿಡಗಳಿಗೆ ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ನೀರು ಹಾಕೋಣ, ಎರಡು ದಿನ ಆಯ್ತೇನೋ ಹಾಕಿ ಮರ್ತೋಗಿದೆ ನನಗೂ.
ಈ ಪೈಪನ್ನು ಆ ಕಡೆಗೆ ಬಿಸಾಕೋಣ.
ಒಂದು ಸ್ವಲ್ಪ ಗಿಡಗಳಿಗೆ ನಾನು ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಅನಿಸುತ್ತೆ. ಡೈಲಿ ಹೋಗ್ತೀನಿ, ನೋಡ್ತೀನಿ ಯಾವುದು ಹೂವು ಆಗಿದೆ ಏನಾಗಿದೆ ಅಂತ ಹೇಳ್ಬಿಟ್ಟು ಡೈಲಿ ಅಬ್ಸರ್ವ್ ಮಾಡ್ತೀನಿ.
ತಟ್ಟೆ ಡಮಾರ್. ನೀರು ಬಿಟ್ಟಿದ್ದೀನಿ, ಆ ಕಡೆ ಗಿಡಕ್ಕೆ ಹೋಗಿ ನೀರು ಹಾಕೋಣ. ಕಮಾನ್. ಈ ತಟ್ಟೆ ಅಲ್ಲಿಂದ ಬಿತ್ತು, ಅದೇ ಜಾಗದಲ್ಲಿ ಇಡೋಣ. ಸೊ
ನೋಡಿ ಹೆಂಗಿದೆ ನನ್ನ ಮಿನಿ ಗಾರ್ಡನ್. ನನ್ನ ಮಿನಿ ಗಾರ್ಡನ್ ಒಳಗಡೆ ತುಂಬ ತುಳಸಿ ಗಿಡನೇ ಬಂದುಬಿಟ್ಟಿದೆ. ಸ್ವಲ್ಪ ಹಾಕಿದ್ದಷ್ಟೇ ಸೀಡ್ಸ್ಗಳು. ಸೊ ಸಖತ್ತಾಗಿ ತುಳಸಿ ಗಿಡ ಬಂದಿದೆ. ಇದೇ ತುಳಸಿನ ನಾನು ಕಿತ್ಬಿಟ್ರು ರಾಘವೇಂದ್ರ ಸ್ವಾಮಿಗಳಿಗೆ ಇಡ್ತೀನಿ. ತುಂಬ ಬೇಜಾರಾದಾಗಲೂ ನಾನು ಈ ಗಿಡಗಳ ಹತ್ರನೇ ಟೈಮ್ ಸ್ಪೆಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ಹೇಳಬೇಕು, ಇದು ಇಂಪಾರ್ಟೆಂಟು. ಸೊ ನಾನೇನು ಕೆಲಸ ಮಾಡ್ತೀನಲ್ವ ಮನೇಲಿ, ಆ ಕೆಲಸ ಮಾಡೋದನ್ನ ವೀಡಿಯೋ ಕ್ಯಾಪ್ಚರ್ ಮಾಡಿ ವ್ಲಾಗ್ ಮಾಡ್ತೀನಿ. ಮಾಡ್ದಲ್ಲೇ ಇರೋ ಕೆಲಸನ ಮಾಡಿದ್ದೀನಿ ಅಂತ ತೋರಿಸಲ್ಲ. ನಾನು ಏನು ಕೆಲಸ ಮಾಡ್ತಾಯಿದ್ದೀನಲ್ಲ ಆ ಕೆಲಸ ಮಾತ್ರ ವೀಡಿಯೋಸ್ನ ಮಾಡಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇದು ಇಂಪಾರ್ಟೆಂಟ್. ಮತ್ತು ವೀಡಿಯೋಗೋಸ್ಕರನೇ ಕೆಲಸ ಮಾಡ್ತೀನಿ ಅಂತ ಏನಿಲ್ಲ, ಮನೇಲಿ ಏನೇನು ಕೆಲಸ ಮಾಡಬೇಕಲ್ವಾ ಆ ಕೆಲಸನೆಲ್ಲ ಮಾಡೇ ಮಾಡ್ತೀನಿ. ಸೊ ದಿನ ಬೆಳಗ್ಗೆ ಆದರೆ ಪಾತ್ರೆ ತೊಳಿಬೇಕು, ಅಡುಗೆ ಮಾಡಬೇಕು, ಕಸ ಗುಡಿಸ್ಬೇಕು, ಮಗು ನೋಡ್ಕೋಬೇಕು, ಮಗುಗೆ ಊಟ ಮಾಡಿಸ್ಬೇಕು, ಬೇರೆಯವ್ರಿಗೆ ಅಡುಗೆ ಹಾಕ್ಕೊಡ್ಬೇಕು, ಇದೆಲ್ಲ ಇರುತ್ತಲ್ಲ, ಈ ಕೆಲಸ ಎಲ್ಲ ನಾವೇ ಮಾಡೋದು. ಮತ್ತು ಇದೊಂದು ವ್ಲಾಗ್ ಮಾಡೋದು ನನಗೊಂಥರ ಪ್ಯಾಷನ್ ಆಗೋಗ್ಬಿಟ್ಟಿದೆ, ಇದೊಂದು ಪಾರ್ಟ್ ಆಫ್ ಲೈಫ್ ಆಗಿದೆ. ಸೊ ಏನಾದರೂ ಮಾಡ್ತಾ ಇರ್ತೀವಿ ಅಂತ ಹೇಳಿದ್ರೆ, ಏನಾದರೂ ಮನೇಲಿ ಕುತ್ಕೊಂಡು ಏನು ಮಾಡೋದು, ಒಂದು ಅಚೀವ್ಮೆಂಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಂಗೆ ಒಂಥರ ಪ್ಯಾಷನ್ ಆಗಿದೆ ಇದು ವ್ಲಾಗ್ ಮಾಡೋದು. ಸೊ ನನಗಿಷ್ಟ, ಸೊ ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ನಾವು ಹೊಸದಾಗಿ ಈ ಮನೆಗೆ ಬಂದಾಗ ಇದು ಸೀತಾಫಲ ಗಿಡ ಏನಿದೆ ಒಂದೇ ಒಂದು ಕಡ್ಡಿ ಇತ್ತು ಅಷ್ಟೇ. ಮತ್ತು ಇಲ್ಲಿ ಅಕ್ಕಪಕ್ಕದಲ್ಲಿ ಯಾವುದು ಗಿಡಗಳಿರಲಿಲ್ಲ. ಸೊ ನಾವು ಬಂದಮೇಲೆ ಸ್ವಲ್ಪ ದಿನ ಆದಮೇಲೆ ನಾವು ಈ ಚಿಕ್ಕ ಚಿಕ್ಕ ಗಿಡಗಳನ್ನೆಲ್ಲ ಹಾಕಿರೋದು. ಇನ್ನೊಂದು ಸ್ವಲ್ಪ ಜಾಸ್ತಿ ಜಾಗ ಇದ್ದಿದ್ದರೆ ಇನ್ನೊಂದು ಸ್ವಲ್ಪ ಎಲ್ಲ ಗಿಡಗಳನ್ನು ಹಾಕ್ಬೋದಿತ್ತು ಅಂತ. ಸೊ ಇರೋದ್ರಲ್ಲೇ ಎಲ್ಲ ಗಿಡಗಳನ್ನು ಸ್ವಲ್ಪ ಸ್ವಲ್ಪ ಹಾಕಿದ್ದೀವಿ, ಖುಷಿ ಇದೆ. ಸ್ವಲ್ಪ ಇಲ್ಲಿ ಹಸು ಬರೋದ್ರಿಂದ ಮನೆ ಹತ್ರ ಸ್ವಲ್ಪ ನಾವು ನೋಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಗಿಡಗಳನ್ನೆಲ್ಲ ತಿಂದ್ಬಿಡುತ್ತೆ. ಲಾಸ್ಟ್ ಟೈಮು ತುಂಬ ಗಿಡಗಳನ್ನ ತಿಂದ್ಬಿಟ್ಟಿತ್ತು ಹಸು. ಏನಕ್ಕಂದರೆ ದಾಸವಾಳ ಹೂವು ಚೆನ್ನಾಗಿ ಬಿಡ್ತಾಯಿತ್ತು. ಸೊ ದಾಸವಾಳ ಗಿಡ ಆಗಿರ್ಬೋದು, ಆ ಕಡೆ ಬಂದು ಸಪೋಟೊ ಗಿಡ, ಟೊಮೆಟೊ ಗಿಡ ಇದನ್ನೆಲ್ಲ ಚೆನ್ನಾಗಿ ತಿನ್ಕೊಂಡ್ಬಿಟ್ಟಿದೆ. ಸೊ ಅದಕ್ಕೆ ಸ್ವಲ್ಪ ದಿನ ನಾವು ನೀರು ಹಾಕೋದೇ ಬಿಟ್ಬಿಟ್ಟಿದೆ ಬೇಜಾರಾಗಿ.
ನೀನೇನು ಕೆಲಸ ಮಾಡಬೇಡ, ನೀನೇನು ಮಾಡೋದಿಲ್ಲ ಕೆಲಸ. ನಡಿ ಅಲ್ಲಿ ಹೋಗು, ನಡಿ, ಅಲ್ಲಿ ಒಳಗಡೆ ತೊಳಸ್ತೀನಿ ನಡಿ. ಇಳಿ, ನಿಧಾನಕ್ಕೆ ಇಳಿ, ನಿಧಾನ ನಡಿ. ಸೌದೆ ಎತ್ಕೊಂಡು ಬರ್ತೀನಿ ನಡಿ.
ನೀರು ಮುಟ್ಟಬೇಡ, ಬರ್ತೀನಿ ನಾನು. ಅಬ್ಬು, ನಾನು ನೀರು ಮುಟ್ಟಬೇಡ ಅಂತ ಹೇಳಿಲ್ವಾ? ನಿಂಗೆ ಹುಷಾರಿಲ್ಲ ತಾನೇ? ಕೋಲ್ಡ್ ಆಗಿದೆ ಅಲ್ವಾ? ಹಾಂ, ತೆಗಿ, ಈ ಕಡೆ ಬಾ. ಆಮೇಲೆ ಬಿಸಿನೀರು ಸ್ನಾನ ಮಾಡಿಸ್ತೀನಿ, ಈ ಕಡೆ ಬಾ, ಈ ಕಡೆ ಬಾ, ಕೂತ್ಕೋ, ಅದ್ರ ಮೇಲೆ ಕೂತ್ಕೋ, ಅಲ್ಲಿ ಕೂತ್ಕೋ, ಅಲ್ಲಿ ಅಲ್ಲಿ ಕೂತ್ಕೋ ಅಲ್ಲಿ.
ಅಮ್ಮ ಸ್ನಾನ ಮಾಡು, ಸ್ನಾನ ನೋಡ್ತೀನಿ.
ಹ್ಞೂ, ಕೂತ್ಕೋ ಸುಮ್ಮನೆ, ನಾನು ಒಲೆ ಅಂಟಿಸ್ತೀನಿ. ನಮ್ಮ ಮನೆ ಅಂಡೆ ಒಲೆ. ಏನಮ್ಮ?
ಮೇಲೆ ಬೆಂಕಿ ಬಂತು.
ನಾನೇ ಅಮ್ಮ ಹಚ್ಚಿರೋದು.
ಹ್ಞೂ, ಬಿಟ್ಟಿದೆ.
ನೀರು ಕಾಯ್ಬೇಕಲ್ವಾ, ಅದಕ್ಕೆ. ಸ್ನಾನ ಮಾಡ್ತೀಯಪ್ಪು? ಸ್ನಾನ
ಮಾಡ್ತೀನಿ.
ಹ್ಞೂ
ಅಕ್ಕ ಮನೆ ಹೋಗ್ಬೇಕಲ್ಲ.
ನೋಡು, ವಾಯ್ಸ್ ಎಲ್ಲ ಹೆಂಗಾಗೈತೆ, ನೀರಲ್ಲಿ ಆಡ್ತೀಯ ಮತ್ತೆ ಹೋಗಿ, ಕೋಲ್ಡ್ ಆಗೈತೆ ನಿನಗೆ ಗೊತ್ತಾ? ಜ್ವರ ಬಂದಿದೆ, ಸೂಜಿ ಹಾಕಿಸ್ಕೊಂಡು ಬರೋಣ. ಹಚ್ಚಿದ್ದೀನಿ, ಉರಿತಾ ಇದೆ. ಇನ್ನೊಂದು maximum ten to fifteen minutes ಅಷ್ಟೇನೆ, ಚೆನ್ನಾಗಿ ಬಿಸಿನೀರು ಕಾಯುತ್ತೆ, ಚೆನ್ನಾಗಿ ಸ್ನಾನ ಮಾಡ್ಬೋದು ಅವಾಗ. ಇದರಲ್ಲೇ ಕಾಯಿಸಲ್ಲ, ಯಾವಾಗಲೂ ಗೀಝರ್ ಕೂಡ ಇದೆ. ಸೊ ಇವಾಗ ಸೌದೆ ಎಲ್ಲ ಇದೆಯಲ್ಲ, ಸೊ ಅದಕ್ಕೆ ಇವಾಗ ಅಂಡೆ ಒಲೆಗೆ ಉರಿ ಹಾಕಿ ಸ್ನಾನ ಮಾಡೋದು. ಇದ್ರಲ್ಲಿ ಸ್ನಾನ ಮಾಡೋದಕ್ಕೂ ಗೀಝರಲ್ಲಿ ಸ್ನಾನ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇದ್ರಲ್ಲಿ ಮಾಡಿದ್ರೆ ಮೈಕೈ ನೋವೆಲ್ಲ ಹೋಗುತ್ತೆ, ಒಂದು ಸ್ವಲ್ಪ ಒಂದು ಸ್ವಲ್ಪ ರಿಲೀಫ್ ಆಗುತ್ತೆ. ಬಟ್ ಅದರಲ್ಲಿ ಏನೋ ಹಂಗೆ ಅನಿಸೋದೇ ಇಲ್ಲ. ನನಗಂತೂ ಅಂಡೆ ಒಲೆಯಲ್ಲಿ ಸ್ನಾನ, ನೀರಲ್ಲಿ ಸ್ನಾನ ಮಾಡಿದ್ರೇ ಚೆನ್ನಾಗಿ ಅನಿಸುತ್ತೆ. ನೀವು ಕಮೆಂಟ್ ಮಾಡಿ, ನಿಮಗೆ ಅಂಡೆ ಒಲೆ ಇಷ್ಟನಾ, ಗೀಝರ್ ಇಷ್ಟನಾ, ಸೋಲಾರ್ ಇಷ್ಟನಾ ಅಂತ ಹೇಳ್ಬಿಟ್ಟು. ಸೊ ನಾವೆಲ್ಲದಕ್ಕೂ ಅಡ್ಜಸ್ಟ್ ಆಗಿದ್ದೀವಿ, ಸೌದೆ ಇದೆಯಲ್ಲ ಅಂತ ಹೇಳ್ಬಿಟ್ಟು ಉರಿ ಹಾಕಿ ಸ್ನಾನ ಮಾಡ್ತೀವಿ. ಇನ್ನೊಂದ್ಸತಿ ಹೇಳು,
ತಗೋ.
ಏನದು ಉಫ್ ಮಾಡೋದು?
ಅಮ್ಮ ಇದೆ.
ಏನಂಗಂದರೆ
ಇದೆ.
ಅದು ಊದೋದಾ?
ಹೌದದು.
ಅದಕ್ಕೆ ಉಫ್ ಮಾಡೋದಂತಾರ?
ಅಂತಾರೆ.
ಹ್ಞೂ ಸರಿ, ಅದು ಒಲೆ ಆರೋದಾಗ ಉಫ್ ಮಾಡೋದು, ಹತ್ಕೊಳ್ಳುತ್ತೆ.
ತಗೊಳ್ಳೆ.
ಹ್ಞೂ ಹ್ಞೂ ಆಯ್ತು, ಇವಾಗ ಅಲ್ಲಿ ಹೋಗೋಣ ನಡಿ, ಒಳಗಡೆ ಹೋಗೋಣ, ಬೇರೆ ಕೆಲಸ ಇದೆ.
ಮೊದಲು.
ಬಾತ್ರೂಮ್ ತೊಳೆಯೋಕ್ಕೆ ಹಾರ್ಪಿಕ್ ತೊಗೊಂಡು ಹೋಗ್ತಾ ಇದ್ದೀನಿ. ಅಲ್ಲೂ ಇರ್ತೀಯ, ಇಲ್ಲೂ ಇರ್ತೀಯ, ಎಲ್ಲ ಕಡೆ ನೀನೇ ಇರ್ತೀಯ ಬ್ಲಾಕಿ. ಇದು ಹಾಕ್ಸಿದ ಮೇಲೆ ಆಚೆ ಕಡೆ ಸ್ವಲ್ಪ ತಣ್ಣಗಿದೆ.
ಒಂದ್ ರೂಮ್ ಮೂರ್ ಜನ ಮಾತ್ರ ಹೋಗ್ಬೇಕು. ಇನ್ನೊಬ್ಬ ಏನ್ ಮಾಡೋದಿಲ್ಲಿ? ಮುಖ ತೊಳ್ಕೊಂಡು.
ನಿನ್ನೆ ಮಾಡಬೇಕು, ಟೈಮ್ ಆಗಿದೆ. ಆಯಿತಾ? Good night.
ನೀನ್ ಯಾಕೆ ರೇಸ್ ತರ ಓಡ್ತಾ ಇದೀಯಾ? Life is a race.
ಈಗ ಸ್ವಲ್ಪ ದಿನ ರೂಮಲ್ಲಿ ಟಿ ವಿ ಹಾಕಿರಲಿಲ್ಲ, ತೆಗೆದಿಟ್ಟಿದ್ವಿ. ಇವಾಗ ಟಿ ವಿ ಹಾಕಿದ ತಕ್ಷಣ ಈ ಸಮೀರ್ ವ್ಲಾಗು ಮತ್ತು ಇದು ಶರತ್ ಕನ್ನಡಿಗ ವ್ಲಾಗ್ ಆಲ್ವೇಸ್ ಓಡ್ತಾನೇ ಇರುತ್ತೆ. ನಾವು ವ್ಲಾಗ್ ಮಾಡ್ತೀವಿ. ಎಲ್ಲ ಕೆಲಸ ಮುಗ್ದು ಇವತ್ತು ಗುರುವಾರ ರಾಘವೇಂದ್ರ ಸ್ವಾಮಿಗಳದ್ದು ಬುಕ್ ಬರ್ದು ನನ್ನ ಡೇನ ಇವತ್ತು ಕಂಪ್ಲೀಟ್ ಮಾಡಿದ್ದೀನಿ. ಫೈನಲಿ ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ಪೂಜೆನೂ ಮಾಡಿ ದೇವ್ರ ಬುಕ್ ಬರಿತಿದ್ದೀನಿ. ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ವಿಡಿಯೋ ನೋಡ್ತೀರಾ, ಲೈಕ್ ಮಾಡಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.